Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲ್ಲೂಕಿನ ವಲಯ ಅರಣ್ಯ ವ್ಯಾಪ್ತಿ ಒಳಗಡೆ ಮಾವಿನಹೊಳೆ ನರ್ಸರಿ ಒಳಗಡೆ ರೈತರಿಗೋಸ್ಕರ ಆ, ವಲಯ ಅರಣ್ಯ ಇಲಾಖೆ ವತಿಯಿಂದ ಗಿಡಗಳನ್ನು ಪ್ಲಾಂಟಿಂಗ್, ಸಸಿಗಳನ್ನು ಬೆಳೆಸಿದ್ದಾರೆ. ಸಸಿಗಳನ್ನು ಒಂದು ಉತ್ತಮವಾದ ರೀತಿಯಲ್ಲಿ ಬೆಳೆಸಿದ್ದಾರೆ. ಯಾಕಪ್ಪ ಅಂತಂದರೆ ಉತ್ತಮವಾದ ರೀತಿಯಲ್ಲಿ ಗೊಬ್ಬರ, ಆಮೇಲೆ ಆ, ಸೀಮೆ ಗೊಬ್ಬರನೇ ಹಾಕಿ ಬಳಸಿರುವಂಥದ್ದನ್ನ ನಾವು ಕಾಣ್ಬೋದಾಗಿದೆ. ಮಾವಿನಹೊಳೆ ನರ್ಸರಿಯ ಒಂದು ಉತ್ತಮ ಮಣ್ಣು ಹಾಗೂ ಒಳ್ಳೆಯ ನಿಸರ್ಗದ ವಾತಾವರಣದಲ್ಲಿ ಗಿಡಗಳು ತುಂಬ ಆರೈಕೆ ಮಾಡಿ ಬೆಳೆಸಿದ್ದಾರೆ. ರೈತರು ಸಹ ಇದರ ಸದುಪಯೋಗವನ್ನು ಪಡ್ಕೋಬೇಕು. ಈಗ ನಮ್ಮ ಜೊತೆಗೆ ನಮ್ಮ ಚನ್ನಗಿರಿಯ ವಲಯ ಅರಣ್ಯಾಧಿಕಾರಿಗಳಾದ ಮಧುಸೂದನ್ ಸರ್ ಅವರಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋಣ.
ಗ್ರೇಡಿಂಗ್ ಮಾಡಿ ನೀರು ಹಾಕ್ತಾ ಇರೋದು. ಚನ್ನಗಿರಿ ವಲಯದ ಮಾವಿನ ಹೊಳೆಯ ಸಸ್ಯ ಕ್ಷೇತ್ರದಲ್ಲಿ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಂಬತ್ತೈದು ಸಾವಿರ ಎಂಬತ್ತೈದು ಸಾವಿರದ ಮುನ್ನೂರ ಐವತ್ತ್ಮೂರು ಗಿಡಗಳನ್ನು ನಾವು ಈ ವರ್ಷ ಬೆಳೆಸಿದ್ದೀವಿ. ಅದರಲ್ಲಿ ಇಪ್ಪತ್ತು ಸಾವಿರ ಗಿಡಗಳನ್ನು ಸಾರ್ವಜನಿಕ ವಿತರಣೆ ಸಲುವಾಗಿ, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಲುವಾಗಿ ಇಪ್ಪತ್ತು ಸಾವಿರ ಗಿಡಗಳನ್ನು ಬೆಳೆಸಿದ್ದೀವಿ. ರೈತರಿಗೆ ನಾವು ರಿಯಾಯಿತಿ ದರದಲ್ಲಿ ಗಿಡಗಳನ್ನು ಮಾರಾಟ ಮಾಡ್ತಾ ಇದ್ದೀವಿ. ಸಿಕ್ಸ್ ಬೈ ನೈನ್ ಬ್ಯಾಗಿನ ಸಸಿಗೆ ಮೂರು ರೂಪಾಯಿ ಹಾಗೂ ಏಯ್ಟ್ ಬೈ ಟ್ವೆಲ್ವ್ ಬ್ಯಾಗಿನ ಸಸಿಗೆ ಆರು ರೂಪಾಯಿ ಹಂಗೆ ನಾವು ರೈತರಿಗೆ ಕೊಡ್ತಾ ಇದ್ದೀವಿ. ಮ ಉಳಿದಂತೆ ಉಳಿದ ಸಸಿಗಳನ್ನು ನಾವು ಕಾಡಿನಂಚಿನ ಪ್ರದೇಶಗಳನ್ನು ಆಯ್ಕೆ ಮಾಡಿ ಅದರಲ್ಲಿ ಪ್ಲ್ಯಾಂಟಿಂಗ್ ಮಾಡ್ತೀವಿ. ಅದೇ ರೀತಿ ರಸ್ತೆ ಬದಿಯಲ್ಲೂ ಪ್ಲ್ಯಾಂಟಿಂಗ್ ಮಾಡ್ತಾ ಇದ್ದೀವಿ.
ಸರ್, ಇದು ಯಾವ ಯೋಜನೆ ಒಳಗಡೆ?
ಇದು ಕಾಂಪಾಮ್, ಡಿ ಡಿ ಎಫ್ ಮತ್ತು R S R S P ಅಂತೇಳಿ ಮೂರು ಯೋಜನೆ ಮತ್ತು public distribution R S P D ಅಂತೇಳಿ ಅನ್ನುವ ಯೋಜನೆಯಲ್ಲಿ ಬೆಳೆ ಬೆಳೆಸಿದ್ದೀವಿ.
ಸರ್, ಚನ್ನಗಿರಿ ವಲಯ ಅರಣ್ಯ ವ್ಯಾಪ್ತಿ ಒಳಗಡೆ ಎಷ್ಟು ಇಂಥ ಸಸ್ಯ ಕ್ಷೇತ್ರಗಳಿದಾವೆ ಅಂತ?
ಚನ್ನಗಿರಿ ಮಾವಿನಹೊಳೆ ಒಂದು ಮಾತ್ರ ಸಸ್ಯ ಕ್ಷೇತ್ರ ಮತ್ತು ಶಾಂತಿಸಾಗರ ಹೊಳೆ ವ್ಯಾಪ್ತಿಯಲ್ಲಿ ಒಂದು ಸಸ್ಯ ಕ್ಷೇತ್ರ ಇದೆ.
ಇಲ್ಲಿ ಪ್ರತಿ ವರ್ಷವೂ ಸಹ ಗಿಡಗಳನ್ನು ಬೆಳೆಸಿ ರೈತರಿಗೆ ಕೊಡುವಂಥ ಕೆಲಸ ಮಾಡ್ತಾರೆ.
ರೈತರಿಗೆ ಕೊಡುವಂಥ ಕೆಲಸ ಮತ್ತು ನಾವು ಕಾಡಿನಂಚಿನಲ್ಲಿ ಆಯ್ಕೆ ಮಾಡಿದಂಥ ಜಾಗದಲ್ಲೂ ಪ್ಲ್ಯಾಂಟಿಂಗ್ ಮಾಡ್ತಾ ಇದ್ದೀವಿ.
ಸರ್, ಈಗ ಈ- ಇಲ್ಲಿ ಯಾವ್ಯಾವ ಥರದ ಗಿಡಗಳಿದ್ದಾವೆ ಅಂತ ಸರ್?
ಇಲ್ಲಿ ನೇರಳೆ, ಹಳಸು, ಅರಳಿ, ಆಳ, ಹತ್ತಿ, ಹೊಂಗೆ, ಬಿದಿರು ಮತ್ತು ಕಾಡು ಬಾದಾಮಿ, ಸಂಪಿಗೆ ಇತ್ಯಾದಿ, ಹೊಳೆಮತ್ತಿ ಇತ್ಯಾದಿ ಗಿಡಗಳನ್ನು ಬೆಳೆಸಿದ್ದೀವಿ.
ಸರ್, ರೈತರು ಗಿಡಗಳನ್ನು ತಗೊಂಡೋಗ್ಬೇಕು ಅಂತಂದರೆ ಇದೇ ಸಸ್ಯ ಕ್ಷೇತ್ರಕ್ಕೆ ಬಂದು ತಗೊಂಡೋಗ್ಬೇಕು ಅಥವಾ ಚನ್ನಗಿರಿಲಿ ಏನಾರು ಸಿಗತ್ತಾ ಸರ್?
ರೈತರು ಇಲ್ಲೇ ಸಸ್ಯ ಕ್ಷೇತ್ರಕ್ಕೆ ಬಂದರೆ ಅವರಿಗೆ ಆಯ್ಕೆ ಮಾಡ್ಕೊಂಡು ತಗೊಂಡು ಹೋಗುವ ಸಾಧ್ಯತೆ ಇರೋದ್ರಿಂದ ಸಸ್ಯ ಕ್ಷೇತ್ರದಿಂದಲೇ ಅವರು ತಗೊಂಡು ಹೋಗ್ಬೋದು.
ಅಂದರೆ ಪ್ರತಿ ವರ್ಷವೂ ಸಹ ಎ- ಎ- ಎಷ್ಟು ಯಾವ ಅವಧಿ ಒಳಗಡೆ ಪ್ರ ಗಿಡಗಳನ್ನು ಬೆಳೆಸ್ತೀರಾ ಸರ್? ಅಂದರೆ ಎಷ್ಟು?
ನಾವು ಆ್ಯಕ್ಚುಲಿ ನರ್ಸರಿ ಪ್ರಾರಂಭಿಸ್ತಿರೋದು ಆಗಸ್ಟ್ನಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಆಗಸ್ಟಿಂದ ಡಿಸೆಂಬರ್ ಒಳಗಡೆ ನಾವು ಸಸ್ಯ ಕ್ಷೇತ್ರದಲ್ಲಿ ಏನು ಗಿಡಗಳನ್ನು ಬೆಳೆಸುವಂಥ ಟಾರ್ಗೆಟ್ ಬರುತ್ತೆ ಅದನ್ನು ನಾವು ಮುಗಿಸ್ತೀವಿ.
ಸರ್, ಈ ಗಿಡಗಳನ್ನು ಬೆಳೆಸೋಕ್ಕೆ ಮಣ್ಣು ಅದನ್ನೆಲ್ಲ ಎಲ್ಲಿ ಶೇಖರಣೆ ಮಾಡ್ತೀರಾ ಸರ್? ಇದು
ಮಣ್ಣು ಇಲ್ಲೇ ನಾವು ನರ್ಸರಿಯಿಂದಲೇ ಶೇಖರಣೆ ಮಾಡಿಕೊಂಡು ಗೊಬ್ಬರ ತರಿಸಿ ಪರ್ಚೇಸ್ ರೈತರಿಂದ ಗೊಬ್ಬರ ತಗೊಂಡು ಆಮೇಲೆ ಮರಳನ್ನು ನಾವು ಪರ್ಚೇಸ್ ಮಾಡಿಕೊಂಡು ಮಿಕ್ಸ್ ಮಾಡಿ ಬೆ
ಸೀಮೆ ಗೊಬ್ಬರ ಬಳಕೆ ಮಾಡ್ತೀರಾ ಅಥವಾ ರಾಸಾಯನಿಕ ಗೊಬ್ಬರಗಳನ್ನ ಏನಾದ್ರು?
ಸೀಮೆ ನಾವು ಲೋಕಲ್ ಹಟ್ಟಿ ಗೊಬ್ಬರನೇ ಬಳಕೆ ಮಾಡ್ತೀವಿ. ಹ್ಞೂ ಅಲ್ಲಿದೆ ಅಲ್ಲಿದೆ ನಿಜ ಗಿಡ ಬರ್ತಾ ಇದೆ.
ಹೇಳಿ ಮೇಡಮ್, ಇಲ್ಲಿ ಈ ಯಾವ ಥರ ಬೀಜಗಳನ್ನು ತಗೊಬಂದು ಇಲ್ಲಿ ರೆಡಿ ಮಾಡ್ತೀರಾ ಅಂತ?
ಇಲ್ಲಿ ಸರ್ ನಾವು ಲೋಕಲ್ ಏನು ಸಿಗುತ್ತಲ್ಲ ಎಲ್ಲ ಬೀಜನ ತೊಗೊಂಡು ಬಂದು ಇಲ್ಲಿ ಬೆಳೆಸೋವಂಥದ್ದು ನರ್ಸರಿಯಲ್ಲಿ ಕಾಡಲ್ಲಿ ಸಿಗುವಂಥದ್ದು ತೊಗೊಂಡು ಬಂದುಬಿಟ್ಟು ಸೀಡ್ ಟ್ರೀಟ್ಮೆಂಟ್ ಮಾಡಿ ಬೆಡ್ ಒಳಗೆ ಹಾಕ್ತೀವಿ.
ಅಂದರೆ ಕಾಡಲ್ಲಿ ಸಿಗೋ ಬೀಜ
ನಾವಿಲ್ಲಿ ಎರಡು ಥರದ ಬೆಡ್ಡನ್ನು ಮಾಡಿದ್ದೀವಿ. ಒಂದು ರೈಸ್ಡ್ ಬೆಡ್ ಅಂತ, ಇನ್ನೊಂದು ಸಂಕನ್ ಬೆಡ್ ಅಂತ. ರೈಸ್ಡ್ ಬೆಡ್ ಯೂಶ್ವಲಿ ಸೀಡ್ಸ್ ಯಾವ್ದು, ಅದು ನೀರು ಯಾವ್ದಕ್ಕೆ ಜಾಸ್ತಿ ಬೇಕಾಗಿಲ್ವಲ್ಲ ಅಂಥ ಸೀಡ್ಸ್ಗೆ ರೈಸ್ ಬೆಡ್ ಮಾಡ್ತೀವಿ. ನೀರು ಯಾವ್ದಕ್ಕೆ ಜಾಸ್ತಿ ಬೇಕಾಗಿದೆಯಲ್ಲ ಅಂಥ ಸೀಡ್ಸಿಗೆ ಸಂಕನ್ ಬೆಡ್ ಅಂತ ಮಾಡಿರ್ತೀವಿ. ಸೊ ಯೂಶ್ವಲಿ ನಾವು ಸ್ಯಾಂಡಲ್ ಏನಿದೆಯಲ್ಲ ಅದು ರೈಸ್ ಬೆಡ್ಡಲ್ಲಿ ಬೆಳೆಸ್ತೀವಿ. ಈ ಹೊಳೆ ಮತ್ತಿ ಕಾಡು ಬಾದಾಮಿ ಏನಿದೆಯಲ್ಲ ಅದಕ್ಕೆ ನೀರು ಜಾಸ್ತಿ ಬೇಕು. ಸೊ ಅದನ್ನು ನಾವು ಸಂಕನ್ ಬೆಡ್ಡಲ್ಲಿ ಬೆಳೆಸ್ತೀವಿ ಸರ್. ಸೊ ಬೇರೆ ಎಲ್ಲ ಸೀಡ್ಸಿಗೂ <clears throat> ಒಂದೊಂದು ಥರದ್ದು ಸೀಡ್ ಟ್ರೀಟ್ಮೆಂಟ್ ಇದೆ. ಫಾರ್ ಎಕ್ಸಾಂಪಲ್ ಇವಾಗ ಸ್ಯಾಂಡಲ್ ಅಂದರೆ ಸ್ಯಾಂಡಲಿಗೆ ಒಂಥರ ಸೀಡ್ ಟ್ರೀಟ್ಮೆಂಟ್ ಇದೆ. ಅದಕ್ಕೆ ಸೀಡ್ ಟ್ರೀಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ನೀರಲ್ಲಿ ನೆನೆಸ್ಬೇಕು. ನೆಕ್ಸ್ಟ್ ಅದನ್ನು ಜಿಬರಿಲಿಕ್ ಆ್ಯಸಿಡ್ ಅಂತ ಸಿಗುತ್ತೆ, ಅದರಲ್ಲಿ ಹಾಕಿಬಿಟ್ಟು ಒಂದಿನ ನೆನೆಸಿ ಒಂದಿನ ಒಣಗಿಸ್ಬಿಟ್ಟು ಶೇಡಲ್ಲಿ ಒಣಗಿಸ್ಬಿಟ್ಟು ಬೆಡ್ಡಿಗೆ ಹಾಕ್ತೀವಿ.
ಮೇಡಮ್, ಈ ಎಲ್ಲ ಬೀಜಗಳನ್ನು ಒಂದೇ ಇದ್ರೊಳಗಡೆ ಹಾಕಿ ಬೆಳೆಸ್ತೀರಾ ಅಥವಾ ಬೇರೆ ಬೇರೆ ಇದಾವೆ ಪ್ರೊಸೆಸಿಂಗ್?
ಇಲ್ಲ ಇಲ್ಲ ಸರ್, ಎಲ್ಲ ಬೀಜದ್ದು ಇದು ಸೀಡ್ ಟ್ರೀಟ್ಮೆಂಟ್ ಏನಿದೆಯಲ್ಲ ಬೇರೆ ಬೇರೆ ಥರದಿದೆ, ಮತ್ತೆ ಅದ್ರದ್ದು ಪ್ರೊಸೆಸಿಂಗು ಬೇರೆ ಬೇರೆ ಥರದ್ದು ಇದೆ.
ಅಂದರೆ ಒಂದು ಒಂದು ಸರಿ ಹಾಕಿದ್ರೆ ಬರೀ ಮ್, ಶ- ಗಂಧ ಅಥವಾ ಒಂದು ಸರಿ ಬರೀ ಕಾಡು ಬಾದಾಮಿ ಆ ಥರ ಒಂದೊಂದು ಇದಕ್ಕೆ ಯೂನಿಟ್
ಒಂದೊಂದು ಮಡಿಗೆ ಒಂದೇ ಥರದ ಸೀಡ್ಸನ್ನು ಹಾಕ್ತೀವಿ ಸರ್, ಮಿಕ್ಸ್ ಮಾಡಿ ಹಾಕಲ್ಲ ಇಲ್ಲಿ.
ಒಂದೇ ಥರ ಸೀಡ್ಸ್ನ ಹಾಕಿ ಸೀಡ್ಸ್ನ ಹಾಕಿ ಎಷ್ಟು ದಿನಕ್ಕೆ ಬರುತ್ತೆ ಮೇಡಮ್ ಗಿಡ?
ಗಂಧ ಅಂದರೆ minimum thirty to forty days ಬೇಕು ಸರ್. ಅದು ಬಿಟ್ಟರೆ ಕಾಡು ಬಾದಾಮಿ ಅಂದರೆ ಅದು ಇಪ್ಪತ್ತು ದಿನ ಬೇಕು. ಹೊಳೆ ಮತ್ತಿ ಅಂದರೆ ಹದಿನೈದು ದಿವಸದ ಒಳಗಡೆ ಬರುತ್ತೆ. ನೆಕ್ಸ್ಟ್ ಅದು ಬಿಟ್ಟು ಆ ಆಲ ಅರಳಿ ಹತ್ತಿ ಏನಿದಾವಲ್ಲ ಅದಕ್ಕೆ ಒಂದು ತಿಂಗಳಿಂದ ಒಂದೂವರೆ ತಿಂಗಳು ಬೇಕಾಗುತ್ತೆ ಸರ್.
ಇದನ್ನು ತಗೊಂಡು ನೆಕ್ಸ್ಟ್ ಅದನ್ನ ಪ್ಯಾಕೆಟ್ ಮಾಡಿ.
ಹಾಂ ಸರ್, ಫಸ್ಟ್ ಇದನ್ನು ನಾವು ಟ್ರೀಟ್ಮೆಂಟ್ ಆದಮೇಲೆ ಎಲ್ಲ ಮಡಿಯಲ್ಲಿ ಹಾಕ್ತೀವಿ. ಮೊಳಕೆ ಬಂದ ಮೇಲೆ ಅದನ್ನು ಫೋರ್ ಬೈ ಸಿಕ್ಸ್ ಬ್ಯಾಗಿಗೆ ಟ್ರಾನ್ಸ್ಫರ್ ಮಾಡ್ತೀವಿ. ನೆಕ್ಸ್ಟ್ ಅದರಿಂದ Eight by twelve, ten by sixteen ಹಾಗೂ ಫೋರ್ಟೀನ್ ಬೈ ಟ್ವೆಂಟಿಗೆ ರೀ ಬ್ಯಾಗ್ ಮಾಡ್ಕೊತೀವಿ.
ಕರ್ನಾಟಕ ಅರಣ್ಯ ಇಲಾಖೆಯಿಂದ ರೈತರಿಗೋಸ್ಕರ ಪ್ರತಿ ವರ್ಷ ಸಸಿಗಳನ್ನು ವಿತರಿಸುವ ಕಾರ್ಯಕ್ರಮದಡಿ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತಂದೇಳಿ ಒಂದು ಯೋಜನೆ ಜಾರಿ ಇದ್ದು, ಆ ಯೋಜನೆಯಲ್ಲಿ ಪ್ರತಿ ರೈತರಿಗೆ ಒಂದು ಹೆಕ್ಟರ್ ಪ್ರದೇಶಕ್ಕೆ ನಾನ್ನೂರು ಗಿಡಗಳನ್ನು ಕೊಡಲಾಗ್ತದೆ. ಒಬ್ಬ ರೈತ ಒಂದು ಸಸಿಗಳನ್ನು ತೆಗೆದು ತೆಗೆದುಕೊಂಡು ಹೋಗಿ ನೆಟ್ಟ ನಂತರ ಪ್ರತಿ ವರ್ಷ ಮೂರು ವರ್ಷಗಳವರೆಗೆ ಪ್ರತಿ ವರ್ಷ ನಲವತ್ತೈದು ರು ಮೊದಲನೇ ವರ್ಷ ನಲವತ್ತು, ಎರಡನೇ ವರ್ಷ ನಲವತ್ತು ಮತ್ತು ಮೂರನೇ ವರ್ಷ ನಲವತ್ತೈದು ರೂಗಳ ಪ್ರೋತ್ಸಾಹಧನವನ್ನು ನೀಡಲಾಗ್ತದೆ. ಹಾಗೂ ಈ ಚನ್ನಗಿರಿ ವಲಯಕ್ಕೆ ಸಲ ಸಂಬಂಧಪಟ್ಟಂತೆ ಚನ್ನಗಿರಿ ತಾಲೂಕಿನಲ್ಲಿ ಒಟ್ಟು ಮೂರು ಸಸ್ಯಕ್ಷೇತ್ರಗಳಿದ್ದು, ಮೊದಲನೇ ಸಸ್ಯಕ್ಷೇತ್ರ ಚನ್ನಗಿರಿ ವಲಯದ ಮಾವಿನಹೊಳೆ ಗ್ರಾಮದಲ್ಲಿರ್ತದೆ. ಇಲ್ಲಿ ಕೂಡ ರೈತರು ಬಂದು ತಗೊಂಡು ಹೋಗ್ಬೋದು. ಹಾಗೂ ಎರಡನೇದಾಗಿ ಶಾಂತಿಸಾಗರ ವಲಯದಲ್ಲೂ ಸಹ ಸಹ ಸಸ್ಯಗಳ ಸಸಿಗಳ ಅವಲ ಏನೋ ಅವಲ ಅವೈಲಬಿಲಿಟಿ ಇದೆ, ಅಲ್ಲೂ ಕೂಡ ನೀವು ಸಸಿಗಳನ್ನು ತಗೊಂಡು ಹೋಗ್ಬೋದು. ಹಾಗೂ ಸಾಮಾಜಿಕ ಅರಣ್ಯ ವಲಯದಂಥ ನರ್ಸರಿಯಾದಂತಹ ಬಸವರಾಜಪುರದಲ್ಲೂ ಕೂಡ ಸಸಿಗಳ ಅವಾಗ ಏನೋ ಅವಶ್ಯ ಏನೋ ಸಿಗ್ತವೆ, ಅಲ್ಲೂ ಕೂಡ ನೀವು ತಗೊಂಡು ಹೋಗ್ಬೋದು. ಒಂದು ಸಸಿಗೆ ಏಯ್ಟ್ ಬೈ ಟ್ವೆಲ್ ಸಸಿಗೆ ಆರು ರೂಪಾಯಿ ಹಾಗೂ ಸಿಕ್ಸ್ ಬೈ ನೈನ್ ಸಸಿಗೆ ಮೂರು ರೂಪಾಯಿಗಳನ್ನು ಸರ್ಕಾರಕ್ಕೆ ನೀವು ಹಣವನ್ನು ನೀಡಿ ಅಗತ್ಯ ದಾಖಲೆಗಳಾದಂತಹ ಆರ್ ಟಿ ಸಿ, ಬ್ಯಾಂಕ್ ಏನು ಖಾತೆಯ ಜೆರಾಕ್ಸು ಹಾಗೂ ಆಧಾರ್ ಕಾರ್ಡನ್ನು ನೀಡಿಬಿಟ್ಟು ತಗೊಂಡು ಹೋಗ್ಬೋದು ಅಂತ ಹೇಳಿ.